ಮೋಸ ಎಲ್ಲರೂ ಮಾಡ್ತಾರೆ, ಆದರೆ ನಂಬಿಕೆ ದ್ರೋಹ ನಾವು ಅತಿಯಾಗಿ ನಂಬಿದವರೇ ಮಾಡ್ತಾರೆ. ದೇಹದ ಮೇಲೆ ಬೀಳುವ ಪೆಟ್ಟಿಗಿಂತ ನಂಬಿಕೆಯ ಮೇಲೆ ಬೀಳುವ ಪೆಟ್ಟು ಹೆಚ್ಚು ನೋವು ಕೊಡುತ್ತೆ. ನಾವು ಯಾರ ಮೇಲೆ ಜಾಸ್ತಿ ನಂಬಿಕೆ ಇಟ್ಟು ಅವರ ಮುಂದೆ ನಮ್ಮ ಮನದಾಳದ ಮಾತುಗಳನ್ನು ಹೇಳಿಕೊಳ್ಳುತ್ತೇವೋ ಅವರೇ ನಮಗೆ ಸುಲಭವಾಗಿ ಮೋಸ ಮಾಡುತ್ತಾರೆ. ಜೀವನದಲ್ಲಿ ತಪ್ಪು ಮಾಡಿ ಪರವಾಗಿಲ್ಲ, ಆದರೆ ನಂಬಿಕೆ ದ್ರೋಹ ಮಾಡಬೇಡಿ. ಮತ್ತೆ ಮತ್ತೆ ನಂಬಿಕೆ ದ್ರೋಹ ಮಾಡುವ ವ್ಯಕ್ತಿಯನ್ನು ಮನದಿಂದ ಕಿತ್ತೆಸೆಯುವುದೇ ಲೇಸು. ಸ್ನೇಹದ ಮುಖವಾಡವನ್ನು ಧರಿಸಿರುವ ಕಾಮುಕರನ್ನು ಎಂದಿಗೂ ನಂಬಿ ಮೋಸ ಹೋಗದಿರಿ. ನಂಬಿದವರಿಗೆ ಪ್ರಾಣ ಕೊಡುವ ಅಗತ್ಯವಿಲ್ಲ. ಪ್ರಾಣ ಇರೋವರೆಗೂ ನಂಬಿಕೆ ದ್ರೋಹ ಮಾಡದಿದ್ದರೆ ಸಾಕು. ನಂಬಿಕೆ ದ್ರೋಹ ಮಾಡಿದವರಿಗೂ ಕೂಡ ಧನ್ಯವಾದ ಹೇಳಲೇಬೇಕು. ಯಾಕೆ ಗೊತ್ತಾ? ಎಲ್ಲರ ಮೇಲೂ ನಂಬಿಕೆ ಇಡಬಾರದು ಎಂಬ ಪಾಠ ಕಲಿಸಿಕೊಟ್ಟಿದ್ದಕ್ಕೆ. ಪ್ರಪಂಚದಲ್ಲಿ ನಂಬಿಕೆನೇ ದೊಡ್ಡದು. ಆದ್ದರಿಂದ ನಂಬಿಕೆ ದ್ರೋಹ ಮಾಡಿದವರನ್ನು ಎಂದಿಗೂ ಕ್ಷಮಿಸಬೇಡ. ಗೊತ್ತಿಲ್ಲದೆ ಮಾಡೋದು ತಪ್ಪು, ಗೊತ್ತಿದ್ದು ಮಾಡೋದು ನಂಬಿಕೆ ದ್ರೋಹ. ತಪ್ಪಿಗೆ ಕ್ಷಮೆ ಇದೆ, ಆದರೆ ಮೋಸಕ್ಕಲ್ಲ. ನಂಬಿದವರಿಗೆ ಎಂದಿಗೂ ಮೋಸ ಮಾಡಬಾರದು. ಮೋಸ ಮಾಡಿದವರನ್ನು ಎಂದಿಗೂ ನಂಬಬಾರದು. ಕೆಟ್ಟವರಾಗಿ ಬಿಂಬಿತವಾಗಿರುವವರಿಗಿಂತ ಒಳ್ಳೆಯವರಂತೆ ನಟಿಸುವವರೇ ಹೆಚ್ಚು ಅಪಾಯಕಾರಿ. ಏಕೆಂದರೆ ಇಂತಹವರು ಮಾಡುವ ದ್ರೋಹಗಳು ಅರ್ಥವಾಗುವ ಹೊತ್ತಿಗೆ ಕೆಲವೊಮ್ಮೆ ಸಮಯ ಮಿಂಚಿ ಹೋಗಿರುತ್ತದೆ. ಜೀವನದಲ್ಲಿ ಯಾರನ್ನಾದರೂ ನಂಬು, ಆದರೆ ನಂಬುವುದಕ್ಕಿಂತ ಮೊದಲು 10 ಸಲ ಯೋಚಿಸು. ಏಕೆಂದರೆ ಕೆಲವೊಂದು ಸಲ ನಮ್ಮ ಸ್ವಂತ ಹಲ್ಲು ನಮ್ಮ ನಾಲಿಗೆಯನ್ನು ಕಚ್ಚಿಬಿಡುತ್ತದೆ. ಜೀವನದಲ್ಲಿ ಯಾರನ್ನೂ ಅತಿಯಾಗಿ ನಂಬಬೇಡಿ, ಯಾಕೆಂದರೆ ನಂಬಿಕೆ ದ್ರೋಹ ಮಾಡುವವರೇ ಅವರು. ಮನುಷ್ಯನಿಗೆ ಶೋಕಿ ಜೀವನ ಬೇಕು ಅನ್ನೋದು ತಲೆಯಲ್ಲಿ ಬಂದಾಗ ನಂಬಿಕೆ ಎನ್ನುವ ಪದ ತೃಣಕ್ಕೆ ಸಮಾನವಾಗುತ್ತದೆ. ನಮಗೆ ನಾವೇ ಮಾಡಿಕೊಳ್ಳುವ ದೊಡ್ಡ ದ್ರೋಹ ಯಾವುದೆಂದರೆ ಮತ್ತೊಬ್ಬರ ಮೇಲೆ ನಿರೀಕ್ಷೆಗೆ ಮೀರಿ ನಂಬಿಕೆ ಇಟ್ಟುಕೊಳ್ಳುವುದು. ಮೋಸಕ್ಕೆ ನಂಬಿಕೆ ದ್ರೋಹಕ್ಕೆ ತುಂಬಾ ವ್ಯತ್ಯಾಸ ಇದೆ. ಮೋಸ ಎಲ್ಲರೂ ಮಾಡ್ತಾರೆ, ಆದರೆ ನಂಬಿಕೆ ದ್ರೋಹ ನೀವು ನಂಬಿದ ಜನರು ಮಾತ್ರವೇ ಮಾಡ್ತಾರೆ.
ಸಂಬಂಧಗಳಲ್ಲಿ ನಂಬಿಕೆ ಎನ್ನುವುದು ಒಂದು ದಾರದ ಥರ. ಅದು ಒಮ್ಮೆ ಕಿತ್ತು ಹೋದರೆ ಮತ್ತೆ ಗಂಟು ಹಾಕಬಹುದು, ಆದರೆ ಮೊದಲಿನ ಹಾಗೆ ನೇರವಾಗಿರುವುದಿಲ್ಲ, ಗಂಟು ಗಂಟುಗಳಾಗಿರುತ್ತವೆ. ಜೀವನದಲ್ಲಿ ಮೊದಲು ಕೆಟ್ಟ ವ್ಯಕ್ತಿಗಳನ್ನು ನಂಬಿ ಮೋಸ ಹೋಗುತ್ತೇವೆ. ನಂತರ ಒಳ್ಳೆಯ ವ್ಯಕ್ತಿ ಸಿಕ್ಕಾಗ ನಂಬುವುದನ್ನೇ ಬಿಟ್ಟು ಬಿಡುತ್ತೇವೆ.